BBMP ಸ್ವಾಗತ.
news ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಲೇ ಜಗ್ಗ, ನೀನು ಟ್ವೆಂಟಿ ಫೋರ್ ಅವರ್ಸ್ ಟೈಮ್ ಕೊಡ್ತಾನೆ ನೀ. ಲೇ, ನೀನು ಗಂಡಸಾದ್ರ ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ನೀನು ಬಂದು ನನ್ನ ಕುತ್ತಿಗೆ ಮೇಲೆ ಕಾಲಿಟ್ಟು ಸಾಯಿಸಬೇಕು ಜಗ್ಗ. ಲೇ, ನಿಮ್ಮಪ್ಪ ಹುಟ್ಟಿದ್ರೆ ಬಾರಲೇ ಗಂಡಸೇ, ಅಕಾಡ ಗಂಡಸಾದ್ರ ಬಾ, ಬಾರಲೇ ಗಂಡಸಾದ್ರ ನೀನು. ನಿನ್ನಂಗ್ ಬಿಟ್ಟಿ ಬಿಟ್ಟಿ ಪ್ರಚಾರಕ್ಕೆ ಹೋಗಿಲ್ಲ ನಾನು. Actually one and only the Singam advocate ನಕ್ಕನಂತೀಯ ನನಗೆ. ಲೇ ಭೋಸಡಿಕೆ, ಮರ್ಯಾದೆ ಕೊಡಕಲಿ ನೀನು ಹೆಣ್ಣು ಮಕ್ಕಳಿಗೆ. ರಾಸ್ಕಲ್, ಫೇಕ್ ಲಾಯರ್ ನನ್ನ ಮಗನೇ. ಕುಡುಪ್ಲಿ ಕುತ್ತಿಗೆ ಮೇಲೆ ಕಾಲಿಡ್ತಾನೆ ಅಂತೀಯ. ಅಟೆಂಪ್ಟ್ ಟು ಮರ್ಡರ್ ಹಾಕಿಬಿಡ್ತಾನೆ ಕೇಸ್ ನಿನಗೆ. ರುಬ್ಬಿ ಹದಿನೈದು ದಿವಸ ಹಾಕ್ಯಾರಲ್ಲ ಅಲ್ಲಿ ರಾಣೆಬೆನ್ನೂರಿ ಬಾ ನಿನಗೆ. ಲೈ, ನಿನ್ನ ಒಂದು ವರ್ಷ ಜೈಲಿನೊಳಗೆ ಹಾಕ್ಸ್ಲಿರ ಅಪ್ಪಗ ಹುಟ್ಟಿಲ್ಲ ನಾನು. That is mister original advocate. Attempt to murder ಬಾ ನನ್ನ ಮನೆಗೆ ನೀನು ಬೇಕಾದ್ರೆ. ನೀ ಗಂಡಸ್ತಾನ ಇದ್ರೆ, ನೀ ನಿಜವಾಗಲೂ ಇಬ್ಬರು ಹೆಂಡ್ರ ಮುದ್ದಿನ ಗಂಡಾಗಿದ್ರೆ, ಆ so and so outer outer outside so and so ಹಂಸನ್ ಕೂಡ ಡ್ಯಾನ್ಸ್ ಮಾಡ್ದಂಗ ಅಲ್ಲಲ್ಲೇ ಕಣಲ್ಲೇ ನನ್ನ ಕುಟಗ. ಗಂಡುಗಲಿ ಉಕ್ಕಡಗಾತ್ರಿ ತುಂಗಭದ್ರ ನದಿ ದಾಟಿದ ಗಟ್ಟಿ ದೇಹ. ನಿನಗೆ ಬಿ ಪಿ, ಶುಗರು, ಒಳರೋಗ ಹೊರರೋಗ ಎಲ್ಲ ರೋಗನದವು ನಿನಗೆ. ಡಾಕ್ಟರ್ ಚೆಕ್ ಮಾಡಿಸ್, ಬ್ಲಡ್ ಟೆಸ್ಟ್ ಮಾಡಿಸ್ ನೀನು. ಲೇ, ಇವತ್ತಿನವರೆಗೆ ಏನು ಹಂಗೆ ಎಂಥದಿಲ್ಲ. ಕುಸ್ತಿ ಅಖಾಡ ಗಂಡಸಾದ್ರ ಬಾ, ಬಾರಲೇ ಗಂಡಸಾದ್ರ ನೀನು ತಾಕತ್ತಿದ್ರೆ ಇಬ್ಬರ ಕುಸ್ತಿ ಆಡೋಣ. ನಿನ್ನ ನಾ ಚಿತ್ತ ಮಾಡ್ತಾನ, ನನ್ನ ನೀ ಚಿತ್ತ ಮಾಡ್ತೀಯ ನೋಡೇ ಬಿಡೋಣ. ತಾಕತ್ತಿದ್ರ ಬಾರಲೇ ಗಂಡಸೇ. ಹೊಲಸು ಎಂತ ಭಾಷೆ ಮಾತಾಡ್ತಾನ ನಾಚಿಕೆಟ್ಟವನು. ಏನಂತ ತಿಳಿದಿ ನೀನು? ಗರಡಿ ಮನೆ ಅಖಾಡ ಮಾಡಿದ ನಾನು. ಹಾ, ಹರಿಹರ ಎಂ ಎಲ್ ಎ ರಾಮಪ್ಪ ಪೈಲ್ವಾನ್ ಅವನ ಶಿಷ್ಯ, ತುಮ್ಮಿನಕಟ್ಟಿ ಕಿಷ್ಟಪ್ಪ ಪೈಲ್ವಾನ್ ಅವ್ರ ಶಿಷ್ಯ ನಾನು. ಏನಂತ ತಿಳಿದಿದ್ದೀನಿ ನೀನು? ಹೊಡಗಾಟಿ. ಆ ರಾಣೆಬೆನ್ನೂರಾಗ ಶೇಖಪ್ಪ ಬುರುಡಿ ಕಟ್ಟಿ ಕುಸ್ತಿ ಕಲಿಸಿದ ನನಗೆ ಪಿ ಯು ಸಿ ಓದ್ಬೇಕಾರ. ಏನಂತ ತಿಳಿದಿಲ್ಲ ನೀನು? ಮ್ಯಾಲ ಹಳ್ಳಿ ತಿಂದೋ ನೀನು, ಯಾರ್ದ ದುಡ್ದು ತಿಂದ ನೀನು, ದುಡ್ದು ತಿಂದಲ್ಲ ಹೊಡೆದ್ ತಿಂದನೋ. ಬಿ ಎಂ ಡಬ್ಲ್ಯೂ ಕಾರ್ ಎಲ್ಲಿಂದ ತಂದಿಲ್ಲ ನೀನು? ಎಲ್ಲೇ ತಿಂದ? ಇನ್ಕಮ್ ಟ್ಯಾಕ್ಸ್ ಕಟ್ಟಿಯ? ಆ ತೋರ್ಸಿಯ ನೀನು? ಅಂದರ ಅಗ್ರಿಕಲ್ಚರ್ ಇನ್ಕಮ್ ಐತಿ, ವಕಾಲತ್ತು ದುಡಿಮೆ ಐತಿ, ನಿಂದೇನೈತಿ? ಬೊಂಬು ಬೊಂಬು ಹೋದಲ್ಲ ರಮೇಶ್ ಜಾರಕಿಹೊಳಿ ಮಾಡ್ಯಾರ ನನ್ನ ಸಿಡಿ ಬಿಡಕ್ ಅವ್ರೇನೋ ಹೋಗ್ಲಿ ಅಂತ ಬಿಟ್ಟಾರ ನಿನ್ನ. ರಮೇಶ್ ಜಾರಕಿಹೊಳಿಗೆ ಹೋದ, ಚನ್ನಣ್ಣವ್ರಿಗೆ ಹೋದ, ಇವಾಗ ನಾನು ಬರಕತ್ತಾನಂತ. ಏನ್ ನಿಮ್ಮ ಅಪ್ಪನ್ ತಿಂದಾನಲ್ಲಿ? ಆ ನೋಡ್ರಿ, ಆಡಿಯನ್ಸ್ ತೋರಿಸ್ತಾ ನೀವು ಯಾವ ರೀತಿ ಮಾತಾಡಿದ ಬೋಸಡಿಕೆ. ನಾನು ನೀನು ಬೈದಿದ್ದಿ ನಮ್ಮ ತಾ ಅಕ್ಕಗ, ಅಕ್ಕ ಅಂದ್ರೆ ತಾಯಿ ಸಮಾನ ನಮಗೆ, ಅಕ್ಕಗ ನಮ್ಮ ತಾಯಿಗೆ ಬೈದಿದೆಯಲ್ಲ ಲೇ, ನೀನು ಯಾವ ರೀತಿ ಬೈದಿದೆ ಅಂತ ಇಡೀ ಕರ್ನಾಟಕ ಜನಕ್ಕೆ ತೋರಿಸ್ತಾನೆ, ಇಡೀ ಇಂಡಿಯನ್ ಜನಕ್ಕೆ ತೋರಿಸ್ತಾನೆ. ಸುಳ್ಳು ಹೇಳ್ತಾನೆ ಬಿಗ್ ಬಾಸ್ ಅಲ್ಲಿ ಹೋಗ್ತಾನಂತ. ಅವ್ರ ಬರೇ ಕಸವಡೆ ಕಟ್ಕೊಳ್ಳೋದಲ್ಲ ಇವನು. ಇವನ್ ಎಲ್ ಎಲ್ ಬಿ ಇಲ್ಲ ಅಲ್ಲ, ಯಾವ ಡಿಗ್ರಿನ ಎಲ್ಲ ಫೇಕ್ ಹಾಕ್ತಾನ, ಫೇಸ್ಬುಕ್ನ ಹಾಕವೆಲ್ಲ ಫೇಕ್. ನೀ ಗಂಡಸಾದ್ರ ಬ್ಯಾಂಡ್ ಕಟ್ಕೊಂಡ್ ಬಾ, ನನ್ನ ಮನಿ ಬರೋದಲ್ಲ, ಬ್ಯಾಂಡ್ ಕಟ್ಕೊಂಡ್ ಬಾ ಕೋರ್ಟ್ ಒಳಗ ನೀನು, ನಾನು ಬರ್ತಾನೆ. ನೀ ಗಂಡಸಾದ್ರ ಬರೀ ಒಂದು ವೈಟ್ ಬ್ಯಾಂಡ್ ಕಟ್ಕೊಂಡ್ ಒಳ ಬಾರಲ್ಲ ನೀನು ಜಗ್ಗ. ಹಾ ಮಾತಾಡಿರೋದು ನೋಡ್ರಿ, ನಾಚಿಗೆಟ್ಟವನು, ಮಾನ ಮರ್ಯಾದೆ ಐತೇನ್ರಿ ಇವನಿಗೆ. ತೋರಿಸ್ತಾನ ನೋಡ್ರಿ ಹೆಂಗ್ ಮಾತಾಡ ಇವನು ನೋಡ್ರಿ, ಮಾತಾಡಿರೋದು ನಾಚಿಗೆಟ್ಟವನು.
ರೂಪಾಯಿ ಹೊಸ ಬಿ ಎಂ ಡಬ್ಲ್ಯೂ ತಗೊಂಡಿದೀನಿ ಲೋಫರ್, ಅದ್ರಲ್ಲೇ ಬರ್ತೀನಿ. ನಿನ್ನ ಅಕ್ಕನ್ ಅದೇನ್ ಮಾತಾಡ್ಬೇಕೋ ಮಾತಾಡು, ಅಲ್ಲಿಗೆ ಬರ್ತೀನಿ. ನಿನ್ನ ಕುತ್ತಿಗೆ ಮೇಲೆ ಚೆಕ್ಬಿಟ್ರೆ ನನ್ ಮಗನೇ ಜೋರಾಗಿ ಇಟ್ಕೊಂಡ್ಬಿಟ್ರೆ ಸತ್ತೋಗ್ಬಿಡ್ತೀಯ.
ಎಲ್ಲ ನಮ್ಮ ವಕೀಲರಿಗೂ, ಎಸ್ಪೆಷಲಿ ನಮ್ಮ ಬೆಂಗಳೂರು ಜನರಿಗೆ
ಲೋಫರ್ ತಗೊಂಬಂದು ಒಬ್ಬ ಅಡ್ವೊಕೇಟ್ ಆಗಿ ಡಿಗ್ನಿಟಿ ಇಲ್ಲ ಲೋಫರ್ ನೀನು. ನೀನ್ ಯಾವನಲ್ಲೇ ನನ್ನ ಕೇಳಕ್ಕೆ?
ನಮಸ್ಕಾರಗಳು. ನಮ್ಮ Bengaluru Bar council election ನಡೆದಿದ್ದಾವೆ, ಬಾರ್ ಅಸೋಸಿಯೇಷನ್ ನಡೆದಿದ್ದಾವೆ, ಬಾರ್ ಅಸೋಸಿಯೇಷನ್, ಬಾರ್ ಕೌನ್ಸಿಲ್, ಬಾರ್ ಕೌನ್ಸಿಲ್ ಬೇರೆ, ಬಾರ್ ಅಸೋಸಿಯೇಷನ್ ಬೇರೆ.
Thank you. ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮ್ಮ ವಕೀಲರ ಸಂಘ ಅದು, ವಕೀಲರ ಪರಿಷತ್ ಬೇರೆ.
ಜಗದೀಶ್ ಅವನು ಓದೇ ಇಲ್ಲ.
ವಕೀಲರ ಸಂಘಕ್ಕೆ ಹ್ಮ್ ಕುತ್ತಿಗೆ ಮೇಲೆ ಕೈ ಬಿಟ್ರೆ ಸತ್ತೋಗ್ಬಿಡ್ತೀನ. ಲೇ ಗಂಡಸೆ, ಗಂಡಸೆ ಬಾರಲೇ ಗಂಡಸ ಬಾ, ನಾನಾ ಕರೆಕತ್ತೆ ನಿನ್ನ. ಆಹಾ ಹಾ, ಎಷ್ಟು ಚಂದ ಹೇಳಿನಪ್ಪ. ಗಂಡಸಾದ್ರೆ ಬರ್ಬೇಕಪ್ಪ ನೀನು, ಬಾ. ಕುತ್ತಿಗೆ ಮೇಲೆ ಕಾಲಿಡ್ತಾನೆ, ಅದನ್ನು ಮಾಡ್ತಾನೆ, ಇದನ್ನು ಮಾಡ್ತಾನೆ. ಆಹಾ ಹಾ ಹಾ, ಇವನು ಒಬ್ಬನೇ ಗಂಡಸು, ನಾವೆಲ್ಲ ಬಳಿ ತುಟ್ಕೊಂಡ್ಬಿಟ್ಟಿದೀವಿ ಕರ್ನಾಟಕದಾಗೆ. ಆ ಬಿಗ್ ಬಾಸ್ ಮಂಜ್ ಹಾಕ್ಯಂದ್ ಹೊಡೆಯಂಗದ್ದವನ್ನ. ಆಮೇಲೆ ಯಾರ್ಯಾರ ಬರೇ ಅಲ್ರಿ
ಹೊಸ ಬಿ ಎಂ ಡಬ್ಲ್ಯೂ ತಗೊಂಡಿದೀನಿ ಲೋಫರ್, ಅದ್ರಲ್ಲೇ ಬರ್ತೀನಿ. ನಿನ್ನ ಅಕ್ಕನ್ ಅದೇನ್ ಮಾತಾಡ್ಬೇಕೋ ಮಾತಾಡು, ಅಲ್ಲಿಗೆ ಬರ್ತೀನಿ. ನಿನ್ನ ಅಕ್ಕನ್ ಕುತ್ತಿಗೆ ಮೇಲೆ ಚೆಕ್ಬಿಟ್ರೆ ನನ್ ಮಗನೇ ಜೋರಾಗಿ ಇಟ್ಕೊಂಡ್ಬಿಟ್ರೆ ಸತ್ತೋಗ್ಬಿಡ್ತೀಯ.
ಎಲ್ಲ ನಮ್ಮ ವಕೀಲರಿಗೂ, ಎಸ್ಪೆಷಲಿ ನಮ್ಮ ಬೆಂಗಳೂರು ಜನರಿಗೆ
ಲೋಫರ್ ತಗೊಂಬಂದು ಒಬ್ಬ ಅಡ್ವೊಕೇಟ್ ಆಗಿ ಡಿಗ್ನಿಟಿ ಇಲ್ಲ ಲೋಫರ್ ನೀನು. ನೀನ್ ಯಾವನಲ್ಲೇ ನನ್ನ ಕೇಳಕ್ಕೆ?
ನಮಸ್ಕಾರಗಳು. ನಮ್ಮ Bengaluru Bar council election ನಡೆದ ಲೇ loafer, bar council bar association election ಬಗ್ಗೆ ಮಾತಾಡಕ್ ಹೋಗಿಲ್ಲ ಲೇ.
Thank you.
ಅವ್ರಿಗೆ ಓಟ್ ಹಾಕ್ಬೇಡ, ಇವ್ರಿಗೆ ಓಟ್ ಹಾಕ್ಬೇಡ. ನೀನ್ ಯಾವನಲೇ, ನೀನ್ ಯಾವನಲೇ ವಕೀಲರ ಸಂಘಕ್ಕೆ ನಿನಗೆ ಏನ್ ಸಂಬಂಧಲೇ?
ಲೇ ಜಗ್ಗ, ನೀನು ಟ್ವೆಂಟಿ ಫೋರ್ ಅವರ್ಸ್ ಟೈಮ್ ಕೊಡ್ತಾನೆ. ನೀ ಗಂಡಸಾದ್ರೆ ನೀನು ಬರ್ಬೇಕು ನನ್ನ ಮನೆ ಮುಂದೆ. ನಿನ್ನೆಲ್ಲೇ ಒದ್ದು ಒಳಗೆ ಹಾಕ್ಸಿಲ್ಲ ನಾನು ಅಪ್ಪ ಹುಟ್ಟಿಲ್ಲ. ನಿಜವಾದ ಲಾಯರ್ ಆದ್ರೆ ನೀನು ಬರ್ಬೇಕಲ್ಲ ಇಲ್ಲಿಗೆ. ನೀನು ಬರ್ಬೇಕು ನನ್ನ ಮನೆ ಮುಂದೆ. ನಿನ್ನಂಗೆ ಬಿಟ್ಟಿ ಬಿಟ್ಟಿ ಪ್ರಚಾರಕ್ಕೆ ಹೋಗಿಲ್ಲ ನಾನು. Actually one and only the Singam advocate, one and only the ರೈತನ ಮಗ, one and only the actor. Dance ಮಾಡಕ್ ಹೋಗ್ಯಾನ ಹಿಂಗೆ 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 ಹೊಟ್ಟೆ ಬಿಟ್ಕಂದಲೇ ಬೊಜ್ಜೊಟ್ಟಿ ಹಂಸನ್ ಜೊತೆ ಹಿಂಗಂತ ಡ್ಯಾನ್ಸ್ ಎ ಬಿ ಸಿ ಡಿ ಬರಂಗಿಲ್ಲ ಅಲ್ಲ ಮಗ. ಹಿಂಗೆ ಹೆಣತೆಲ್ಲ ಹಿಡ್ದಂಗ ಆಕತಿ, ಹೆಣ ಹೆಣತೆಲ್ಲ ಹಿಡ್ದಂಗ ಆಕತಿ. ಲೇ ಜಗ್ಗ, ಕುತ್ತಿಗೆ ಮೇಲೆ ಕಾಲು ಹಿಡ್ತೀಯ ಲೇ, ಗಟ್ಟಿ ಕುತ್ತಿಗೆ ಕಣಲೇ. ಆ ಅಪ್ಪ ನೀನು ಹೊಟ್ಟಿ ಒಂದು ಹೊಟ್ಟಿ ಹೊಡೆದ್ಬಿಟ್ರೆ ಹೊಟ್ಟೆಗಳು ಎಲ್ಲ ಹೊರ ಬರ್ತಾವ, ಯಾರು ಹೊಡೆಯೋದಲ್ಲ, ಅದು ಕಾರ್ನ ಕೈ ತಗೊಳ್ಳೋದಲ್ಲ. ನೀ ಕುತ್ತಿಗೆ ಮೇಲೆ ಕಾಲು ಹಿಡ್ತೀಯ? ನೀನು ಪವಿತ್ರವಾದ ಗರ್ಭಕ್ಕೆ ಹುಟ್ಟಿದ್ರೆ ನೀನು ಬಂದು ನನ್ನ ಬಿ ಎಂ ಡಬ್ಲ್ಯೂ ಕಾರ್ ಹಚ್ಚಿ ಮರ್ಡರ್ ಮಾಡ್ಬೇಕು. ಅವನಿಗೆ ಹೆದರ್ಸ್ತೀಯಲ್ಲ ನೀನು? ಯಾರಿಗೆಲ್ಲ ಹೆದರ್ಸ್ತೀನಿ ನೀನು? ಆ ದರ್ಶನ್ ಮಾಡಿದ ತಪ್ಪು, ದರ್ಶನ್ ಅವ್ರಿಗೆ ಇದು ಮಾಡಬಾರ್ದಾಗಿತ್ತು, ಆ ದರ್ಶನ್ ಬಗ್ಗೆ ಹಂಗೆ ಹಿಂಗೆ ಅಂತ ಮಾತಾಡ್ತೀಯಲ್ಲ, ಯಾಕೆ ನನ್ನ ಸಾಯಿಸಿ ನೀನ್ ಜೈಲಿಗೆ ಹೋಗ್ಬೇಕಂತ ಮಾಡಿದೀಯಾ? ನಾ ನಾವು ಸಾವಿಗೆಲ್ಲ ಹೆದರಲ್ಲ ಹೇಳಿ. ನಿಮ್ಮಪ್ಪ ಹುಟ್ಟಿದ್ರೆ ಬಂದು ಕುತ್ತಿಗೆ ಮಾಲ್ ಕಟ್ಟ ಕತ್ತಿಟ್ಟು ಸಾಯಿಸ್ಬೇಕು ನೀನು. ನೀ ನನ್ನ ಕತ್ತಿಟ್ಟು ಸಾಯಿಸ್ಲಿಲ್ಲಪ್ಪ ಅಂದ್ರೆ ನೀನು ಯಾರಿಗ ಹುಟ್ಟಿದಂಗ. <laughs> ಲೇ, ನೀನು ಗಂಡು ಸಾದ್ರ ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ನೀನು ಬಂದು ನನ್ನ ಕುತ್ತಿಗೆ ಮೇಲೆ ಕಾಲಿಟ್ಟು ಸಾಯಿಸಬೇಕು ಜಗ್ಗ. ಲೇ, ನಿಮ್ಮಪ್ಪ ಹುಟ್ಟಿದ್ರೆ ಬಾರಲೇ ಗಂಡಸೇ, ಥೂ ನಾಚಿಗೆಟ್ಟವನೇ. ನೀನು ಪವಿತ್ರವಾದ ಗರ್ಭಕ್ಕೆ ಹುಟ್ಟಿದ್ರೆ ಬಂದು ನನ್ನ ಸಾಯಿಸಬೇಕು, ಇಲ್ಲ ಒಪ್ಪಿಗ ರಾಸ್ಕಲ್. ಯಾವನ್ ಎದುರಿಸ್ತೀಯಲ್ಲ ನೀನು? ಲೇ ಪುಟ್ಕೋಚಿ, ಯಾವನ್ ಎದುರಿಸ್ತೀನಿ ನೀನು? ನನ್ನ ಎದುರಿಸ್ತೀಯ? ಲೇ, ದುಡಿದು ತಿಂದು ಗಟ್ಟಿ ದೇಹ ಇದು. ನಿನ್ನಂತರ ಹತ್ತು ಮಂದಿ ಬಂದ್ರು ಎದುರಿಸಬಲ್ಲೆ. Self defence section ninety four ಕೆಳಗೆ ನಿನ್ನ ಒಬ್ಬ ನೂರ ಐವತ್ತು ಮಂದಿ ಬಂದ್ರೆ ಹೆದರಿಲ್ಲಲ್ಲೇ ಜಗ್ಗ. ನಿನ್ನಂತದ ರಣಪೇತು ನೀರು ಜೊಂಡು ಮಾಡಿ ಏನಲ್ರಿ, ಮೈಕೈ ಕಸುವ ಇಲ್ಲ, ಶಕ್ತಿನೇ ಇಲ್ಲ. ಆ ತೋಳಿನಲ್ಲಿ ಶಕ್ತಿ ಇದ್ದರೆ ಏನೇ ತೋಳ್ನೆ ನೀರೈತಿ ನಿನ್ ತೋಳ್ನೆ, ನನ್ನ ತೋಳ್ನೆಗೈತಿ ನೋಡಲ್ಲಿ ಶಕ್ತಿ. ಮಯೂರ ವರ್ಮ ಕೃಷ್ಣದೇವರಾಯ. ಲೇ, ಶಿವನನ್ನ ಎದುರಿಸಿದ ಮಾರ್ಕಂಡೇಶ್ವರ ವಂಶ ಕಣಲೆ ನಂದು. ಥು, ನಾಚಿಗ್ಗಟ್ಟವನೇ. ಯಮನ್ ಎದುರಿಸಿದಾರ ನಮ್ಮದು ಅಂತ ವಂಶ ನಂದು. ನೀನು ಗಂಡಸಾದ್ರ ಬಾ, ಕುತ್ತಿಗೆ ಮೇಲೆ ಕಾಲಡು. ನೀನ್ ಬಿ ಎಂ ಡಬ್ಲ್ಯೂ ಅಲ್ಲ, ರೈಲ್ವನ್ನ ತಗೊಂಬ. ಬಿ ಎಂ ಡಬ್ಲ್ಯೂ ರೈಲ್ ತಗೊಂಬಂದ್ ನನ್ನ ಕುತ್ತಿಗೆ ಮೇಲೆ ಆಯ್ಸು. Impossible. That is Mister Nagaraj Kudapli, an advocate, agriculturist, an artist. ಪುತ್ತೂರಿಗೆ ನಾನು ಡ್ರಾಮಾ ಮಾಡಕ್ ಹೋದಾಗ ಬಂದಾಗ ಇವನು ಯಾರಿಗೆ ಬೈದ ಅವ್ರ ಮನೆಗೆ ತಿಂದದ್ದು ಇವನು. ಸಗಣಿ ತಿಂದು ಹೋಗಿದ್ದೀನಿ ನಮ್ಮ ಮನೆಯ ನೀನು ಪುತ್ತೂರ್ನಾಗ. ನಾಚಿಗೆಟ್ಟವನೇ, ಥೂ. ಇಡೀ ದೇಶ ರಾಜ್ಯ ಎಲ್ಲ ತೂ ಅಂತ ಉಗೀತದೆ.
ದರ್ಶನ್ ಫ್ಯಾನ್ಸ್ ಒಳ ಹಾಕ್ತಾನಂತ, ಒಬ್ಬನಾರ ಒಳ ಹಾಕ್ಸಲೇ ಗಂಡಸೆ. ನೀನು ಇಲ್ಲಿ ಬರೋದು ಬೇಡ, ಬೆಂಗಳೂರಾಗ ಒಬ್ಬ ದರ್ಶನ್ ಫ್ಯಾನ್ಸ್ ಒಳ ಹಾಕ್ಸ್ ನೀನು. ರಾಸ್ಕಲ್, ನಾಚಿಗೆಟ್ಟವನೇ. ಅಕ್ಕನ ಬಗ್ಗೆ ಮಾತಾಡ್ತೀಯಾ, ಅವನ ಬಗ್ಗೆ ಮಾತಾಡ್ತೀಯಾ? ನಾಲ್ಗೆ ಕೆರೆ ನಟ್ಟಿನ ನಿಂದು ರಾಸ್ಕಲ್.